ಬೇಲೂರು ಬಿಕ್ಕೋಡು ಮಾರ್ಗದ ರಸ್ತೆ ಗುಂಡಿ ಬಿದ್ದು ವಾಹನ ಸವಾರರಿಗೆ ಪರದಾಟ, ಅಪಘಾತ ಹೆಚ್ಚಿದೆ ಎಂದು ಶಾಸಕರ ವಿರುದ್ಧ ಗಂಭೀರ ಆರೋಪ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಾಮಾಜಿಕ ಕಾರ್ಯಕರ್ತ ಆಸಿಫ್ ಮಾತನಾಡಿ, ಚುನಾವಣೆಗೂ ಮುನ್ನ ಇಲ್ಲಿನ ಬಿಕ್ಕೋಡು ಬೇಲೂರು ರಸ್ತೆಯನ್ನು ಡಾಂಬರೀಕರಣ ಮಾಡಿ ರಸ್ತೆ ಅಭಿವೃದ್ಧಿ ಮಾಡಿಸುತ್ತೇನೆ ಎಂದು ಮಾತು ಕೊಟ್ಟಿದ್ದರು. ಆದರೆ ಚುನಾವಣೆಯಲ್ಲಿ ಗೆದ್ದ ನಂತರ ಕೊಟ್ಟ ಮಾತನ್ನು ಮರೆತು ಯಾವುದೇ ಅಭಿವೃದ್ಧಿ ಕಾರ್ಯ ಕೆಲಸಗಳನ್ನು ಮಾಡದೆ ಸುಮ್ಮನೆ ಅನುದಾನ ತಂದಿದ್ದೇನೆ ಎಂದು ಬಡಾಯಿ ಕೊಚ್ಚಿಕೊಂಡು ಹಿಂಬಾಲಕರ ಜೊತೆ ಸುಮ್ಮನೆ ದಿನವಿಡೀ ಸುತ್ತಾಡುತ್ತಿದ್ದಾರೆ. ಇನ್ನು ಬಿಕ್ಕೋಡು ಮುಖ್ಯ ರಸ್ತೆ ಗುಂಡಿ ಬಿದ್ದಿದ್ದು, ಬಿಕ್ಕೋಡು ಬೇಲೂರು ಪ್ರಮುಖ ರಸ್ತೆಯ ದುಸ್ಥಿತಿ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದು, ರಸ್ತೆ ಗುಂಡಿಗಳಿಂದ ವಾಹನ ಸವಾರರು ವಾಹನ ಚಲಾಯಿಸುವಾಗ ಅಪಘಾತ ಮತ್ತು ಪ್ರತಿದಿನ ಓಡಾಡಲು ಸಂಕಷ್ಟಕ್ಕೆ ಗುರಿಯಾಗುತ್ತಿದ್ದಾರೆ. ಇದರ ಬಗ್ಗೆ ಶಾಸಕರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರಂತರ ಮನವಿಗೂ ಇದುವರೆಗೂ ಪರಿಣಾಮಕಾರಿಯಾದ ರಸ್ತೆ ದುಸ್ಥಿತಿ ಕಾರ್ಯ ನಡೆದಿಲ್ಲ ಎಂಬುದು ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಎಸ್ಸಿ ಜಿಲ್ಲಾ ಘಟಕದ ಉಪಾಧ್ಯಕ್ಷ ಭೂಮೇಶ್ ಮಾತನಾಡಿ, ಈ ಕ್ಷೇತ್ರದ ಜನರ ಸಂಕಷ್ಟ ಇಲ್ಲಿನ ಶಾಸಕರಿಗೆ ಗೋಚರವಾಗುವುದೇ ಇಲ್ಲ. ಎಲ್ಲಂದರಲ್ಲಿ ಹೋಗಿ ಅಧಿಕಾರಿಗಳಿಗೆ ಏಕವಚನದಲ್ಲಿ ಬೈಯುವ ಕೆಲಸ ಮಾಡುತ್ತಿದ್ದು, ಜನಪ್ರತಿನಿಧಿಗಳಿಂದ ಇಂತಹ ವರ್ತನೆ ನಡೆದು ಬಿಟ್ಟರೆ ಅಧಿಕಾರಿಗಳು ಕೆಲಸಕ್ಕೆ ಕೈ ಹಾಕುವುದಿಲ್ಲ. ಆದ್ದರಿಂದಲೇ ಇಲ್ಲಿ ಅಭಿವೃದ್ಧಿ ಕೆಲಸವೇ ಆಗ್ತಾ ಇಲ್ಲ ಎಂದು ಭೂಮೇಶ್ ಆರೋಪಿಸಿದರಲ್ಲದೆ, ಇಲ್ಲಿ ರಸ್ತೆ ನೋಡುವುದಾದರೆ ಗುಂಡಿ ಬಿದ್ದು ಜನ ತಿರುಗಾಡುವುದಕ್ಕೂ ಆಗ್ತಿಲ್ಲ. ವಾಹನ ಓಡಿಸುವುದು ದೊಡ್ಡ ಸಾಹಸವಾಗಿದೆ. ನಮ್ಮ ಸಮಸ್ಯೆ ಹೇಳಲು ಹೋದರೂ ಪರಿಹಾರ ಸಿಗುವ ಲಕ್ಷಣ ಇಲ್ಲ. ಜನರ ಮಾತಿಗೆ ಬೆಲೆ ಕೊಡೋ ನಾಯಕತ್ವ ನಮ್ಮ ಶಾಸಕರಿಗೆ ಇಲ್ಲಿ ಕಾಣುವುದಿಲ್ಲ. ತಕ್ಷಣ ರಸ್ತೆ ಗುಂಡಿ ಮುಚ್ಚುವ ಕೆಲಸ ಆಗದಿದ್ದರೆ ಅವರ ವಿರುದ್ಧ ಪ್ರತಿಭಟನೆಗೆ ಮುಂದಾಗುತ್ತೇವೆ ಎಂದು ಕಿಡಿಕಾರಿದರು.
ನಾವೇನ್ ಕೇಳ್ತಾ ಇಲ್ಲ, ಇವರು ಮಾತು ಕೊಟ್ಟಂತೆ ಗಣಪತಿ ದೇವಸ್ಥಾನದ ಎದುರುಗಡೆ ನಿಂತ್ಕೊಂಡು ಸ್ಪೀಚ್ ಮಾಡುವಾಗ ಮಾತು ಕೊಟ್ಟಂತೆ ಈ ಒಂದು ರಸ್ತೆ ಬೇಲೂರಿಂದ ಬಿಕ್ಕೋಡು ಗುಂಡಿ ಮುಚ್ತಾ ಇದಾರಲ್ಲ, ಇದನ್ನ ಸರಿಯಾಗಿ ಮಾಡ್ಬೋದಿತ್ತು. ಇವರು ಆತ್ಮೀಯರು ಏನು ಇರ್ತಾರೆ, ಅಕ್ಕಪಕ್ಕದಲ್ಲಿ ಓಡಾಡೋರಿಗೆ ಕೆಲಸ ಕೊಡ್ತಾರೆ ಶಾಸಕರು, ಅವ್ರಿಗೆ ದುಡ್ಡು ಮಾಡೋಕ್ಕೋಸ್ಕರ ಕೆಲಸ ಕೊಟ್ಟಂಗಾಗಿದೆ. ಇದನ್ನ ಯಾರಾದ್ರೂ ಕೆಲಸ ಇವತ್ತು ನೀವೆಲ್ಲ ಬರ್ಬೋದು ಮಾಧ್ಯಮದವರು, ಬಿಕ್ಕೋಡ್ ರೋಡ್ ನೋಡಿ, ಇವ್ರು ಹಾಕೋಗಿದ್ದಾರೆ ಒಂದಿನ ಗುಂಡಿ ಮುಚ್ಚಿ, ಇದಕ್ಕೆ ಟಾರ್ ಹಾಕಿಲ್ಲ, ಏನೂ ಇಲ್ಲ. ಇವತ್ತು ಆ ಗುಂಡಿ ಅದೇ ತರ ಇದೆ. ಈ ಗುಂಡಿಗೆ ಹಾಕಿರುವಂತ ಕಲ್ಲುಗಳು ರೋಡಲ್ಲಿ ನಿಂತಿದೆ, ರೋಡಲ್ಲಿದೆ, ವೆಹಿಕಲ್ ಸ್ಕಿಡ್ ಆಗಿ ಬೀಳ್ತಾ ಇದೆ, ದೊಡ್ಡ ಗಾಡಿ ಓಡಾಡಕ್ಕಾಗಲ್ಲ, ಟೈರ್ ಪಂಚರ್ ಆಗುತ್ತೆ. ಮುಖ್ಯ ಟೌನಲ್ಲಿ ಆಗ್ಬೇಕಾಗಿರೋ ರೋಡ್ ಇದು. ಇದನ್ನ ಮೂರು ತಿಂಗಳಿಂದ ಪೆಂಡಿಂಗ್ ಇಟ್ಟಿದ್ದಾರೆ ಶಾಸಕರು. ಯಾವ ಕಾರಣಕ್ಕೆ ಪೆಂಡಿಂಗ್ ಇಟ್ಟಿದ್ದಾರೆ ನೋಡಿ, ಇಲ್ಲಿ ಹಾಕಿರೋ ಜಲ್ಲಿಗಳೆಲ್ಲ ಹೋಗಾಯ್ತು. ಈಗ ಆಲ್ರೆಡಿ ಇದಕ್ಕೆ ಹಾಕಿದಾರಲ್ಲ, ಇದೆಲ್ಲ ಹೋಗಾಯ್ತು. ಈಗ ಮತ್ತೆ ಇದನ್ನ ಜಲ್ಲಿ ಹಾಕಿ ಮಾಡಬೇಕು. ಈಗ ಏನ್ ಮಾಡ್ತಾರೆ, ಕಾಂಟ್ರಾಕ್ಟರ್ ಬರ್ತಾನೆ, ಏನಾದ್ರು ಕಮಿಟ್ಮೆಂಟ್ ಮಾಡ್ಕೊಂಡು ಇದ್ರ ಮೇಲೆ ಗಾರೆ ಹಾಕಿ ಹೋಗ್ತಾನೆ, ಡಾಮರ್ ಹಾಕಿ, ಅಲ್ಲಿ ಮುಗೀತ್ ಕೆಲಸ.
ಈ ಸಂದರ್ಭದಲ್ಲಿ ತಾಲೂಕು ಬಿಕ್ಕೋಡು ಹೋಬಳಿ ಅಲ್ಪಸಂಖ್ಯಾತ ಘಟಕದ ಉಪಾಧ್ಯಕ್ಷ ನಯಾಜ್ ಅಹಮದ್, ಕಾಂಗ್ರೆಸ್ ಮುಖಂಡ ಪ್ರತೀಶ್, ಅಲ್ಪಸಂಖ್ಯಾತ ಬಿಕ್ಕೋಡು ಹೋಬಳಿ ಅಧ್ಯಕ್ಷ ನೆಹಮಾನ್ ಆಲಿ ಇದ್ದರು. Ganesh, TV forty six news Kannada, Belur.
You are watching T V forty-six News Kannada.